ನಮಸ್ಕಾರ, welcome to Bindu vlogs Kannada. ನಮ್ಮ ಮನೇಲಿ Varalakshmi ಹಬ್ಬ ಹೇಗೆ ಆಚರಿಸಿದ್ರು ಅಂತ ಇವಾಗ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಬೆಳಗಿನ ಜಾವ 4 o'clock ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ನಾನು ನಮ್ಮ ಮಮ್ಮಿ ಮನೆಗೆ ಬಂದೆ. ಫಸ್ಟ್ ಟೈಮ್ ನಾವು ದೇವರದು ಮುಖವಾಡನ ಇಟ್ಟು ಪೂಜೆ ಮಾಡ್ತಾ ಇರೋದು. ಮುಂಚೆ ಎಲ್ಲ ಸೀರೆ ಇಟ್ಬಿಟ್ಟು ಪೂಜೆ ಮಾಡ್ತಾ ಇದ್ವಿ. ಈ ವರ್ಷದಿಂದ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಅಂತ ಅಂದ್ಕೊಂಡಿದ್ವಿ. ನಾನು ನಮ್ಮಣ್ಣ ಇಬ್ರು ಕೇಳ್ತಾ ಇದ್ವಿ, ನಾವು ಇಡಬೇಕು ಅಂತ ಹೇಳ್ತಾ ಇದ್ವಿ. ಸೊ ನಮ್ಮ ಮಮ್ಮಿ ಹೋಗಿ ತೊಗೊಂಡು ಬರೋಣ ಅಂತ ಹೇಳಿದ್ರು. ಸೊ ಹೋಗಿ ದೇವ್ರ ಮುಖವಾಡನ ತಂದ್ವಿ. ಗ್ರಾಮ್ಸ್ ಬಂದು 24 ಗ್ರಾಮ್ಸ್ ಇದೆ. ಕಾಸ್ಟ್ ಬಂದು 12,000 ಚೇಂಜ್. ನಮ್ಮ ಮಮ್ಮಿ ಫಸ್ಟ್ ಟೈಮ್ ಇಡ್ತಾ ಇರೋದು, ನೀನೇ ಇಡು ಅಂತ ಹೇಳಿದ್ರು ದೇವ್ರ ಮುಖವಾಡ. ಸೊ ನಾನೇ ಇಟ್ಟು ರೆಡಿ ಎಲ್ಲ ಮಾಡಿ ನಾನು ಮತ್ತೆ ನನ್ನ ಹಸ್ಬೆಂಡ್ ಅವ್ರ ಮನೆಗೆ ಬಂದೆ. ಆ ದಿನಗೆ ಫ್ರೆಶ್ ಅಪ್ ಎಲ್ಲ ಮಾಡಿಸಿ ದೇವಸ್ಥಾನಕ್ಕೆ ಹೋಗಬೇಕು. ಸೊ ಮನೇಲಿ ಪೂಜೆ ಎಲ್ಲ ಮಾಡಿಬಿಟ್ಟು ಹೋಗೋಣ ಅಂತ ಆ ದಿನ ರೆಡಿ ಮಾಡಿಸ್ತಾ ಇದ್ರೆ ಕುತ್ಕೊಂಡು ಬಳೆಗಳನ್ನೆಲ್ಲ ಬಿಚ್ಚಿಕ್ತಾ ಇದ್ದಾಳೆ. ಮೊದಲೇನೆ ಹೇಳ್ತಾ ಇದ್ದಾಳೆ, ನಾನು ಕೆಳಗಡೆ ಹಾಕಿಲ್ಲ ಅಂತ ಹೇಳ್ತಾ ಇದ್ದಾಳೆ. ನಾವು ಬೈತೀರಿ ಅಂದ್ಬಿಟ್ಟು ಗೊತ್ತು ಅಲ್ವಾ, ಸೊ ಅದಕ್ಕೆ ಮನೇಲಿ ಪೂಜೆ ಮಾಡಿದ್ವಿ. ನಮ್ಮ ಅತ್ತೆ ಮನೆಯಲ್ಲಿ ದೇವ್ರದ್ದು ಮುಖವಾಡನೆಲ್ಲ ಇಡೋದಿಲ್ಲ, ಹಾಗೆ ಸಿಂಪಲ್ ಆಗಿ ಮನೇಲಿ ಪೂಜೆ ಮಾಡ್ತೀವಿ ಅಷ್ಟೇ. ಅದು ಮುಂಚೆಯಿಂದ ಅವ್ರು ಮಾಡ್ಕೊಂಬಂದಿರೋ ಪದ್ಧತಿ. ಸೊ ಅದನ್ನೇ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ನಾವು ಲಕ್ಷ್ಮೀ ದೇವಸ್ಥಾನಕ್ಕೆ ಬಂದ್ವಿ. ಲಕ್ಷ್ಮೀ ದೇವಸ್ಥಾನದಲ್ಲೂ ಸೀರೆ ಎಲ್ಲ ಉಡ್ಸಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಪ್ರಸಾದ ಕೊಟ್ಟಿದ್ರು, ಲಡ್ಡು. ನಮ್ಮ ಆದಿನ್ಗಂತೂ ತುಂಬಾನೇ ಇಷ್ಟ. ಸೊ ಕುತ್ಕೊಂಡು ತಿಂತಾ ಇದ್ದಾಳೆ ಸೈಲೆಂಟಾಗಿ. ನಾವು ನಮ್ಮ ಮಮ್ಮಿ ಮನೆಗೆ ಬಂದ್ವಿ ಆ್ಯಂಡ್ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಈ ವರ್ಷ ನಾವು ಸಿಂಪಲ್ ಆಗಿ ಲಕ್ಷ್ಮಿ ಹಬ್ಬನ ಆಚರಿಸಿದಿರಿ. ಕೆಲವರು ಹೇಳ್ತಾರೆ ದೇವ್ರ ಮುಖವಾಡಕ್ಕೆ ಹೋಲ್ ಮಾಡಿಸೋದಿಲ್ಲ, ಹಾಗೆ ಇಡ್ತೀರಿ ಅಂತ ಹೇಳ್ತಾರೆ. ಇನ್ನು ಕೆಲವರು ಹೋಲೆಲ್ಲ ಮಾಡಿ ಮೂಗ್ಬೊಟ್ಟು, ಕಿವಿಗಳಿಗೆ ವಾಲೆ ಎಲ್ಲ ಇಟ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ.
ಯಾರೇನು ಮಾಡಿದ್ರು ನಿಂಗೆ? ನಾನು ಮಾಡಿದ್ನಾ? ನಾನೇನು ಮಾಡಿದೆ ನಿನಗೆ? ಟಪ್ ಟಪ್ ಯಾವಾಗ ಕೊಟ್ಟೆ? ಆಮೇಲೆ ಕೊಟ್ನಾ? ಏಯ್, ನೋಡು ನೋಡು ನೋಡು, ಚಾಮಿ ಹತ್ರಕ್ಕೆಲ್ಲ ಇವಾಗ ಹೋಗ್ಬಾರ್ದು. ನೀನು ಹೂವ, ನೀನಾ ಕೊಟ್ಟಿದ್ದು ಹೂವ? ನಾನು ನೋಡು ನೋಡು, ಹೂವ ಎಲ್ಲ ಎತ್ತಬಾರ್ದು, ಚಾಮಿ ಕದು ಇಟ್ಟಿರೋದು.
ಸಾಯಂಕಾಲ ನಾನು ಕುಂಕುಮ ಕರೆಯೋಕ್ಕೆ ಹೋಗಿದ್ದೆ ಪುನೀತಾ ಅಕ್ಕ ಮನೆಗೆ. ಅವರೂ ಲಕ್ಷ್ಮೀ ದೇವಿನ ಇಟ್ಟಿದ್ರು. ತುಂಬ ಚೆನ್ನಾಗಿ ಸೀರೆ ಎಲ್ಲ ಉಡ್ಸಿ ಅಲಂಕಾರ ಮಾಡಿದ್ದಾರೆ. ಇನ್ನೂ ಎರಡು ಮನೆಗೆ ಹೋಗಿದ್ದೆ, ಬಟ್ ಅಲ್ಲಿ ನಾನು ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ನಾವು ನಮ್ಮ ಪ್ರಭಾ ಚಿಕ್ಕಮ್ಮ ಮನೆಗೆ ಬಂದ್ವಿ. ಅವ್ರ ಮನೇಲೂ ದೇವರನ್ನ ಕೂರಿಸ್ತಾರೆ. ಆ್ಯಂಡ್ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ದಾರೆ.
ನೆಕ್ಸ್ಟ್ ನಾವು ಕೃತಿಕಾ ಅಕ್ಕ ಮನೆಗೆ ಬಂದಿದ್ವಿ. ಅವರು ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ.
ಇದು ನೀನ್ ಇಕ್ಕೊಂಡ್ ಬಂದಿದ್ಯಲ್ಲ, ಹಿಂಗೆ ಸ್ಮೈಲ್ ಮಾಡು, ಸ್ಮೈಲ್ ಮಾಡು. ಪಿಂಕ್ ಆಗ್ತಾ ಇರೋದು ನಾನು ನೋಡು, ಪಿಂಕ್ ಸ್ಮೈಲ್ ಹೀ ಮಾಡ್ಬೇಕು.
ಪಿಂಕ್ ಕಲರ್.
ಈ ಕಡೆ ಇವು ಜಾಸ್ತಿ ಆಗೋಯ್ತೇನೋ.
ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ಹಾಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ. ನಮಸ್ಕಾರ, ಬಾಯ್.